ಪ್ರಯಾಣಿಕರಿಗೆ ಬಿಎಸ್ವೈ ಸರ್ಕಾರದ ಬಿಗ್ ಶಾಕ್ ಈಗ ಆಲ್ರೆಡಿ ಎದುರಾಗಿದೆ. ನಿಮ್ಮ ಜೇಬಿಗೆ ಸಾರಿಗೆ ಇಲಾಖೆ ಕತ್ತರಿಯನ್ನ ಹಾಕ್ತಾ ಇದೆ. ದುಡ್ಡು ಎಷ್ಟಿದೆ ಅಂತ ಪರ್ಸನ್ನ ನೋಡ್ಕೊಂಡು ಬಸ್ ಅನ್ನ ಹತ್ತಬೇಕು. ಯಾಕೆಂದ್ರೆ ಇವತ್ತಿನಿಂದಲೇ ಅದು ಜಾರಿಯಾಗಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಬಸ್ ಪ್ರಯಾಣಿಕರಿಗೆ ಶಾಕಿಂಗ್ ನ್ಯೂಸ್ ಅನ್ನ ಈ ಒಂದು ಸರ್ಕಾರ, ಬಿಜೆಪಿ ಸರ್ಕಾರ ನೀಡಿದೆ. ಇಲ್ಲಿ ಎಷ್ಟು ದುಡ್ಡು ಜಾಸ್ತಿ ಆಗಿದೆ, ಟಿಕೆಟ್ ದರ ಜಾಸ್ತಿ ಆಗಿದೆ, ಎಷ್ಟು ಪರ್ಸೆಂಟ್ ಜಾಸ್ತಿ ಆಗಿದೆ ಅನ್ನೋದನ್ನ ಹೇಳ್ತೀನಿ. ಬಸ್ ಟಿಕೆಟ್ ದರ ಸಿಕ್ಕಾಪಟ್ಟೆ ಏರಿಕೆಯನ್ನ ಮಾಡಲಾಗಿದೆ. ಬಸ್ ಟಿಕೆಟ್ ದರ ಏರಿಕೆಯನ್ನ ಮಾಡಲಾಗಿರುವಂತದ್ದು 6 ವರ್ಷಗಳಲ್ಲೇ ಈ ಒಂದು ಗರಿಷ್ಠ ಏರಿಕೆಯನ್ನ ಮಾಡಲಾಗಿದೆ. ಕೆಎಸ್ಆರ್ಟಿಸಿ ಟಿಕೆಟ್ ದರ ಶೇಕಡ 12ರಷ್ಟು ಏರಿಕೆಯನ್ನ ಮಾಡಲಾಗಿರುವಂತದ್ದು. 3 ಸಾರಿಗೆ ನಿಗಮಗಳ ಟಿಕೆಟ್ ದರ ಏರಿಕೆ ಮಾಡಲಾಗಿದೆ. 3 ಕೆಎಸ್ಆರ್ಟಿಸಿ ಸಾರಿಗೆ ನಿಗಮಗಳ ಟಿಕೆಟ್ ದರವನ್ನ ಏರಿಕೆ ಮಾಡಲಾಗಿರುವಂತದ್ದು. ವಾಯುವ್ಯ, ನೈಋತ್ಯ ಸಾರಿಗೆ ಟಿಕೆಟ್ ದುಬಾರಿಯಾಗಿದೆ. ಸದ್ಯಕ್ಕೆ ಬಿಎಂಟಿಸಿ ಬಸ್ ಟಿಕೆಟ್ ದರ ಏರಿಕೆ ಆಗಿಲ್ಲ. ಬಿಎಂಟಿಸಿ ನಿಗಮವನ್ನ ಹೊರತುಪಡಿಸಿ ಉಳಿದಂತ 3 ನಿಗಮಗಳ ಬಸ್ ಟಿಕೆಟ್ ದರವನ್ನ ಏರಿಕೆ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚಾಗುತ್ತಾ ದರದ ಏರಿಕೆ ಪ್ರಮಾಣ ಅನ್ನೋದನ್ನ ಕಾದ್ ನೋಡ್ಬೇಕು. ನಿಧಾನಕ್ಕೆ ಶಾಕ್ ಕೊಡುತ್ತಾ ಸಾರಿಗೆ ಇಲಾಖೆ ಅನ್ನೋದು ಸದ್ಯಕ್ಕೆ ಎದ್ದಿರುವಂತ ಪ್ರಶ್ನೆ. ಈಗ ಆಲ್ರೆಡಿ ನೋಡ್ತಾ ಇದ್ದೀರಾ, ದಿನನಿತ್ಯದ ವಸ್ತುಗಳ ಬೆಲೆ ಕೂಡ ಏರಿಕೆ ಆಗಿರುವಂತದ್ದು. ಇದರಿಂದ ಪರಿತಪಿಸ್ತಾ ಇದ್ದಾರೆ ಜನಸಾಮಾನ್ಯರು. ಈಗ ಕೆಎಸ್ಆರ್ಟಿಸಿ ನಿಗಮಗಳ ಬಸ್ ಟಿಕೆಟ್ ದರವನ್ನ ಜಾಸ್ತಿ ಮಾಡಿದೆ ಸರ್ಕಾರ, ಆದೇಶವನ್ನ ಹೊರಡಿಸಿರುವಂತದ್ದು. ಶೇಕಡ 12ರಷ್ಟು, ಅಂದ್ರೆ 100 ರೂಪಾಯಿಗೆ 12 ರೂಪಾಯಿ ಜಾಸ್ತಿ ಆಗ್ತಾ ಇದೆ. 100 ರೂಪಾಯಿ ಟಿಕೆಟ್ ಇದ್ರೆ ಈಗ 112 ರೂಪಾಯಿ ಅದಕ್ಕೆ ಕೊಡ್ಬೇಕಾಗಿರುವಂತದ್ದು. ಹಳೆ ದರ ಮತ್ತು ಪರಿಷ್ಕೃತ ದರ ಎಷ್ಟಿದೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಇದ್ವಿ, ಎಲ್ಲಿಂದ ಎಲ್ಲಿಗೆ ಎಷ್ಟಾಗುತ್ತೆ ಅಂತ. ಮಾಮೂಲಿಯಾಗಿ ಬೆಂಗಳೂರು ಶಿವಮೊಗ್ಗಕ್ಕೆ ಹಳೆ ದರ 267 ರೂಪಾಯಿ ಇತ್ತು, ಈಗ ಅದು 297 ರೂಪಾಯಿ ಆಗಿದೆ. ಇನ್ನ ಬೆಂಗಳೂರು ಹುಬ್ಬಳ್ಳಿಯ ದರ 430 ರೂಪಾಯಿ ಇತ್ತು, ಈಗ 480 ರೂಪಾಯಿ ಆಗಿದೆ.
ಸುಮಾರು 6 ವರ್ಷದಿಂದ ಬಸ್ ದರ ಏರಿಕೆ ಆಗದೇ ಇರತಕ್ಕಂಥದ್ದು. BMTC ಹೊರತುಪಡಿಸಿ 3 ನಿಗಮಗಳ ಬಸ್ ದರವನ್ನು 12% ಇವತ್ತು ಏರಿಕೆ ಮಾಡಬೇಕಂತಕ್ಕಂಥದ್ದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದೀವಿ. ಬಹುಶಃ ಅದು ನಾಳಿನಿಂದ ಜಾರಿಗೆ ಬರ್ತಿದೆ. ಪ್ರತಿ ವರ್ಷ ಡೀಸೆಲ್ ರೇಟು ಹೆಚ್ಚಿಗೆ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ತುಲನೆ ಮಾಡಿದಾಗ 4 ದಿನಗಳಲ್ಲಿ ನಮ್ಮ ಬಸ್ ದರಕ್ಕೆ ಮತ್ತು ವೆಚ್ಚಕ್ಕೆ ವ್ಯತ್ಯಾಸಗಳನ್ನು ನೋಡಿದಾಗ ಬಹಳಷ್ಟು ಇವತ್ತು ಹಾನಿ ಆಗ್ತಾ ಇದೆ. ಸಾರ್ವಜನಿಕರಿಗೆ ಅನಿವಾರ್ಯವಾಗಿ ನಾವು ಭಾರ ಹಾಕ್ತಕ್ಕಂಥದ್ದು ಅನಿವಾರ್ಯ ಆಗಿದೆ. ನಮ್ಮ ನಿಗಮಗಳು ಪ್ರತಿನಿತ್ಯ ನಷ್ಟವನ್ನು ಅನುಭವಿಸಿ ಮುಂದೊಂದು ದಿನಕ್ಕೆ ತೊಂದರೆ ಆಗಬಾರ್ದು ಅಂತಕ್ಕಂಥ ಒಂದು ಮುಂದಾಲೋಚನೆ ಮಾಡಿಕೊಂಡು ಇಲಾಖೆ ಅಧಿಕಾರಿಗಳು ಸುಮಾರು 20% ಹೆಚ್ಚು ಮಾಡಬೇಕು ಅಂತಕ್ಕಂಥ ಬೇಡಿಕೆ ಇಟ್ಟಿದ್ರು. ಅದನ್ನ ನಾವು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂತು ಚರ್ಚೆ ಮಾಡಿ 20% ಬದಲಾಗಿ ಇವತ್ತು 12% ಅದನ್ನ ಹೆಚ್ಚು ಮಾಡಿರ್ತಾರೆ, BMTCಯನ್ನು ಹೊರತುಪಡಿಸಿ.
ನೋಡಿದ್ರೆ ಸಾರಿಗೆ ಸಚಿವ ಲಕ್ಷ್ಮಣ್ ಸವದಿ ಅವರ ಹೇಳಿಕೆಯನ್ನ 20% ಮನವಿಯನ್ನ ಮಾಡಿಕೊಳ್ಳಲಾಗಿತ್ತು. ಸಾರಿಗೆ ನಿಗಮಗಳು ಮನವಿಯನ್ನ ಮಾಡಿಕೊಂಡಿದ್ರು ದರ ಏರಿಕೆಗೆ. ಆದ್ರೆ ಶೇಕಡ 12ರಷ್ಟು ದರ ಏರಿಕೆಯನ್ನ ಮಾಡಲಾಗಿದೆ BMTCಯನ್ನ ಹೊರತುಪಡಿಸಿ ಅಂತ ಅವರು ಸ್ಪಷ್ಟವಾಗಿ ತಿಳಿಸಿರುವಂತದ್ದು. ಸಾರ್ವಜನಿಕರಿಗೆ ಇದರ ಹೊರೆ ಬೀಳ್ತಾ ಇದೆ, ಯಾಕೆಂದ್ರೆ 6 ವರ್ಷಗಳಿಂದ ನಾವು ದರದ ಏರಿಕೆಯನ್ನ ಮಾಡಿರ್ಲಿಲ್ಲ, ಈಗ ದರದ ಏರಿಕೆಯನ್ನ ಮಾಡ್ತಾ ಇದ್ದೇವೆ ಅಂತ ಸಾರಿಗೆ ಸಚಿವ ಲಕ್ಷ್ಮಣ್ ಸವದಿ ಅವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಸೊ ನಿಮಗೆ ತೋರಿಸ್ತಾ ಇದೀವಿ ಹಳೆಯ ದರ ಎಷ್ಟಿತ್ತು ಮತ್ತೆ ಈಗ ಪರಿಷ್ಕೃತ ಆಗಿರುವಂತ ದರ ಎಷ್ಟಾಗಿದೆ ಅಂತ. ಬೆಂಗಳೂರಿಂದ ಶಿವಮೊಗ್ಗ 267 ರೂಪಾಯಿ ಇತ್ತು ಹಳೆ ದರ, ಪರಿಷ್ಕೃತ ದರ ಈಗ 297 ರೂಪಾಯಿ ಆಗಿರುವಂತದ್ದು. ಬೆಂಗಳೂರು ಮಂಗಳೂರು 356 ರೂಪಾಯಿ ಇತ್ತು, ಈಗ 394 ರೂಪಾಯಿ ಆಗಿದೆ. ಇನ್ನು ಹುಬ್ಬಳ್ಳಿಯಿಂದ ನಮ್ಮ ಪ್ರತಿನಿಧಿ ಪರಶುರಾಮ್ ತಹಶೀಲ್ದಾರ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಪರಶುರಾಮ್, ನೋಡ್ತಾ ಇದೀವಿ ನಿನ್ನೆ ರಾತ್ರಿಯಿಂದಲೇ ದರ ಏರಿಕೆ ಆಗಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಎಷ್ಟೆಷ್ಟು ದರ ಏರಿಕೆ ಆಗಿದೆ ಅಲ್ಲಿ, ಇನ್ನ ಜನಸಾಮಾನ್ಯರು ಅಲ್ಲಿ ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ ದರ ಏರಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ? ನಮ್ಮ ಪ್ರತಿನಿಧಿಯ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಇಲ್ಲಿ ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ 430 ರೂಪಾಯಿ ಇತ್ತು ಹಳೆ ದರ, ಈಗ 480 ರೂಪಾಯಿ ಆಗಿದೆ. ಅಂದ್ರೆ ಪ್ರತಿ 100 ರೂಪಾಯಿಗೆ 12 ರೂಪಾಯಿ ಜಾಸ್ತಿ ಆಗಿರುವಂತ ಹಿನ್ನೆಲೆಯಲ್ಲಿ ಅದರ ಡಿಫರೆನ್ಸ್ ಅನ್ನ ಗಮನಿಸ್ತಾ ಇದ್ರೆ ಸುಮಾರು 50 ರೂಪಾಯಿಗೂ ಹೆಚ್ಚಿನ ದರ ಏರಿಕೆ ಆಗಿರುವಂತದ್ದು 400 ರೂಪಾಯಿ ಅಂತ ಬಂದಂತ ಸಂದರ್ಭದಲ್ಲಿ ಈ ಒಂದು ದರದ ಹೊರೆ ಬರೆ ಈಗ ಜನಸಾಮಾನ್ಯರ ಮೇಲೆ, ಪ್ರಯಾಣಿಕರ ಮೇಲೆ ಸರ್ಕಾರ ಹಾಕಿರುವಂತದ್ದು. ಇನ್ನು ಬಜೆಟ್ ಮಂಡನೆಗೆ ಕೆಲವೇ ದಿನಗಳು ಮಾತ್ರ ಬಾಕಿ ಉಳಿದಿದೆ. ಅದಕ್ಕೂ ಮೊದಲೇ ಈಗ ದರ ಏರಿಕೆಯ ಶಾಕ್ ಅನ್ನ ನೀಡಿದೆ BSY ಸರ್ಕಾರ. ಮತ್ತೊಮ್ಮೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ ಪ್ರತಿನಿಧಿ ಪರಶುರಾಮ್. ಎಸ್ ಪರಶುರಾಮ್, ಅಲ್ಲಿನ ಜನಸಾಮಾನ್ಯರು ಏನ್ ಹೇಳ್ತಾ ಇದ್ದಾರೆ ಈ ಒಂದು ದರ ಏರಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತ? ಇನ್ನು ಯಾವ ರೀತಿಯಾಗಿ ಅಲ್ಲಿ ದರ ಏರಿಕೆ ಆಗಿದೆ ಟಿಕೆಟ್ನ ದರ?
ಪೃಥ್ವಿರಾಜ್, ಈಗಾಗಲೇ ಕಳೆದ ರಾತ್ರಿಯಿಂದಲೇ 12% ಟಿಕೆಟ್ ದರವನ್ನ ಏರಿಸಿ ಸರ್ಕಾರ ಆದೇಶ ಹೊರಡಿಸಿರುವುದರಿಂದಾಗಿ ಯಾವ ಬಸ್ಗಳು ಡಿಪೋದಿಂದ ಹೊರಗಡೆ ಬರ್ತಾ ಇದ್ದಾವೋ ಅವುಗಳಲ್ಲಿ ಪ್ರತಿಯೊಂದರಲ್ಲಿಯೂ ಕೂಡ ಟಿಕೆಟ್ ದರವನ್ನ ಅಪ್ಡೇಟ್ ಮಾಡಿಯೇ ಹೊರಗೆ ಕಳಿಸ್ತಾ ಇರೋದ್ರಿಂದಾಗಿ ಹೊರಗಡೆ ಹೋಗುವಂತಹ ಬಸ್ಗಳಿಗೂ 12% ಏರಿಕೆ ಬಿಸಿ ತಡ್ತಾ ಇದೆ. ಈಗಾಗಲೇ ವಾಯುವ್ಯ karnataka ರಸ್ತೆ ಸಾರಿಗೆ ಸಂಸ್ಥೆಯ ವ್ಯಾಪ್ತಿಯಲ್ಲಿ ಸುಮಾರು 22,000ಕ್ಕೂ ಅಧಿಕ ನೌಕರರು ಕೆಲಸ ಮಾಡ್ತಾರೆ. ಜೊತೆಗೆ 4,800ಕ್ಕೂ ಅಧಿಕ ಬಸ್ಗಳು ಈ ಒಂದು ಸಾರಿಗೆ ನಿಗಮದಲ್ಲಿ ಇದಾವೆ. ಹೀಗಾಗಿ ಕಳೆದ 6 ವರ್ಷಗಳಿಂದ ಇಲ್ಲಿ ದರ ಏರಿಕೆ ಮಾಡಿರಲಿಲ್ಲ. ಆದ್ರೆ ನಿರಂತರವಾಗಿ ಡೀಸೆಲ್ ಕೂಡ ಹೆಚ್ಚಳವಾಗ್ತಾ ಇತ್ತು ಮತ್ತು ಸಾರಿಗೆ ಸಂಸ್ಥೆಯ ಸಿಬ್ಬಂದಿಯ ವೇತನ ಕೂಡ ಹೆಚ್ಚಾಗ್ತಾನೆ ಬರ್ತಾ ಇದೆ. ಹೀಗಾಗಿ ಈ ಒಂದು ದರ ಏರಿಕೆ ತೀರಾ ಅನಿವಾರ್ಯವಾಗಿತ್ತು ಅನ್ನುವಂತಹ ಕಾರಣವನ್ನ ಏನು ನಿಗಮದ ಒಂದು ಅಧ್ಯಕ್ಷರು ಮತ್ತು ವ್ಯವಸ್ಥಾಪಕರು ಹೇಳ್ತಾ ಇದ್ದಾರೆ. ಈ ಕುರಿತು ಸುಮಾರು 20% ದರ ಏರಿಕೆ ಮಾಡಬೇಕು ಎನ್ನುವಂತಹ ಸರ್ಕಾರದ ಎದುರುಗಡೆ ಪ್ರಸ್ತಾವನೆಯನ್ನು ಇವರು ಕಳಿಸಿದ್ರು. ಆದರೆ 12%, 12ರಷ್ಟು ಮಾತ್ರ ಈಗಾಗಲೇ ಏರಿಕೆ ಆಗಿರುವುದರಿಂದಾಗಿ ಸಾಕಷ್ಟು ಸ್ವಲ್ಪ ನಷ್ಟದಲ್ಲಿರುವಂತಹ ಸಂಸ್ಥೆಗೆ ರಿಲೀಫ್ ಸಿಗ್ತದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈಗಾಗಲೇ ಏನು ಡೀಸೆಲ್ ದರ ಏರಿಕೆ ಆಗ್ತಾ ಇದೆ. ಪ್ರತಿ ಏನು ನಿತ್ಯ ಕೋಟ್ಯಾಂತರ ರೂಪಾಯಿ ನಷ್ಟದಲ್ಲಿ ಈ ಒಂದು ಸಂಸ್ಥೆ ಸಾಗ್ತಾ ಇದೆ. ಇನ್ನೊಂದೆಡೆ ವಾಯುವ್ಯ karnataka ರಸ್ತೆ ಸಾರಿಗೆ ಸಂಸ್ಥೆಯ ವ್ಯಾಪ್ತಿಯಲ್ಲಿ BRTS bus ಸೇವೆ ಕೂಡ ಆರಂಭವಾಗಿದೆ. ಹುಬ್ಬಳ್ಳಿ ಧಾರವಾಡ ಮಧ್ಯದಲ್ಲಿ ಈ ಒಂದು ಸಾರಿಗೆ ಸಂಸ್ಥೆಯ ಬಸ್ಗಳು ಸೇವೆಯನ್ನ ಸಲ್ಲಿಸ್ತಾ ಇದ್ದಾವೆ. ಇವು ಕೂಡ ಪ್ರತಿ ತಿಂಗಳು 1 ಕೋಟಿ ರೂಪಾಯಿಯಷ್ಟು ನಷ್ಟದಲ್ಲಿಯೇ ಏನು ಸಂಚಾರವನ್ನ ಮಾಡ್ತಾ ಇರುವುದು ಕಂಡು ಬರ್ತಾ ಇತ್ತು. ಇವುಗಳಿಗೂ ಕೂಡ ಈ ಒಂದು ದರ ಏರಿಕೆ ಅನ್ವಯಿಸುವುದರಿಂದಾಗಿ ಇಲ್ಲಿ ಕೂಡ ಸ್ವಲ್ಪ ನಷ್ಟದ ಪ್ರಮಾಣ ತಗ್ಗಬಹುದು ಅನ್ನುವಂತ ವಿಚಾರ ಕಂಡು ಬರ್ತಾ ಇದೆ. ಮತ್ತೊಂದೆಡೆ ಪ್ರಯಾಣಿಕರು ಈ ದರ ಏರಿಕೆಗೆ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏಕಾಏಕಿ ಇಷ್ಟು ಪ್ರಮಾಣದಲ್ಲಿ ದರ ಏರಿಸಿದರೆ ಹೇಗೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಹುಬ್ಬಳ್ಳಿಯಿಂದ ಏನು ಧಾರವಾಡ ಮಾರ್ಗವಾಗಿ ಬೆಳಗಾವಿಗೆ ತೆರಳುವಂತಹ ಬಸ್ಗಳಾಗಿರ್ಬೋದು, ಹಾವೇರಿ ಗದಗ ಭಾಗಕ್ಕೆ ತರುವಂತಹ ಬಸ್ಗಳಾಗಿರ್ಬೋದು, ಜೊತೆಗೆ ಬೆಂಗಳೂರಿಗೆ ತೆರಳುವಂತಹ ಬಸ್ಗಳು. ಬೆಂಗಳೂರಿನ ಕೆಂಪು ಬಸ್ಸಿನ ದರ 430 ಇತ್ತು, ಈಗ ಅದು 52 ರೂಪಾಯಿಯಷ್ಟು ಹೆಚ್ಚಳವನ್ನು ಕಾಣ್ತಾ ಇದೆ.
Okay
ಜೊತೆಗೆ ಲಾಂಗ್ ರೂಟ್ ಬಸ್ಗಳಲ್ಲಿ ಇದಾವೆ, ಅವುಗಳಲ್ಲಿ ಸಂಚರಿಸುವಂತಹ ಪ್ರಯಾಣಿಕರಿಗೆ ಕೂಡ ಈ ದರ ಏರಿಕೆ ಬಿಸಿ ಸಾಕಷ್ಟು ಹೆಚ್ಚಾಗಿ ತಟ್ತಾ ಇದೆ ಅಂತಾನೆ ಹೇಳ್ಬೋದು Prithviraj.
okay okay, thank you Parashuram ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎರಡನೇ ಬಿಗ್ ಬ್ರೇಕಿಂಗ್ ನ್ಯೂಸ್ ನಿಮ್ಮ ಮುಂದೆ. ದಿಲ್ಲಿ.